ಹೌದು.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಹಾ ಹಾ.
ವೇದಾಂತ ತತ್ವವನ್ನ ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ
ಹೌದು.
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳತಿರ್ತಕ್ಕಂಥ
ಹೌದು ಹೌದು.
ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು ಮನಮಿ ಮದಗೊಂಡ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಪೂರ್ವಕ ವಂದನೆಗಳನ್ನ ಹೇಳಿ
ಹೇಳಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ
ಯಾರಿಪ್ಪ?
ಸಕಲ ಜೀವರಾಶಿಗಳಿಗೆಲ್ಲ ಸಲಹುತ್ತಿರ್ತಕ್ಕಂಥ ಅಣುರೇಣು ತೃಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಚೈತನ್ಯ ಸ್ವರೂಪನಾದ ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆಗೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಹಾಗೂ ಆತನ ಪ್ರೀತಿಯ ಶಿಷ್ಯನಾದಂತ
ಹೌದು. ಹೇಳಿ. ಯಾರಿಪ್ಪ?
ಮಾಯಾದ ಗುಡ್ಡದಲ್ಲಿ ವಾಸ ಮಾಡಿ ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತರ್ಲೆಡೇರೆ ಹೊಡೆದು ತ್ರಿಕಾಲದಲ್ಲಿ ಜಾಗೃತನಾಗಿ ಗುರುಶೇವದಲ್ಲೇ ತಲ್ಲಿನನಾದ ಎನ್ನ ಆರಾಧ್ಯ ಒಡೆಯ
ಹೊಡಿದು ಹಾ.
ತಂದಿನಾದ ಮಾಯದ ಗುಡ್ಡದ ಒಡೆಯ ಸಾಧು ಅಮಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅಮಶುದ್ಧನ ಪ್ರತಿ ಅವತಾರ ತಾಳಿ ಜಗತ್ತದಾಗ ನೊಂದ ಭಕ್ತರಿಗೆ ಒಂದು ದಾರಿಯ ದೀಪನಾದಂತ ಹಿಂಡ ಸಿದ್ಧರಲ್ಲಿ ಪುಂಡ ಕೊಂತಿ ಕುಮಾರಿ ವೀರ ಮಲಕಾರ ಸಿದ್ಧನ ಒಂದು ದಿವ್ಯ ಗದಿಗೆಗೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳುತ್ತ
ಹೇಳಿ. ಹೌದು. ಹೇಳುತ್ತಾ
ಯಾವ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ ಪುಣ್ಯ ಪಾವನ ಕ್ಷೇತ್ರ ಗಂಡು ಮೆಟ್ಟ ನಾಡರಿಸಿಕೊಂಡಂತ ಕುಂಬಾರಿ ಗ್ರಾಮ
ಹೌದು. ಹೌದು.
ಅಂಶುದ್ಧ ಮುತ್ಯನ ಮರಿಮೊಮ್ಮಗ ನೂರ ಒಂದು ಮಂದಿ ಮಠ ಮನೆಯಲ್ಲಿ ಬರ್ತಿರ್ತಕ್ಕಂಥ ಒಂದ ಕುಂಬಾರಿ ಘೇನ ಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೌದು. ಹೇಳಿ.
ಪುಣ್ಯ ಪಾವನ ಕ್ಷೇತ್ರನಾದಂಥ ಯಾವ ಇದೇ ಸುವರ್ಣ ಕರ್ನಾಟಕ ಹೆಸರುವಾಸಿಯಾದಂಥ ಅಫ್ಜಲ್ಪುರ ತಾಲೂಕ ಗುಲ್ಬರ್ಗ ಜಿಲ್ಲೆಯ ಸುವರ್ಣ ಕರ್ನಾಟಕದಲ್ಲಿ ಒಂದು ಸಿದ್ಧಟಿಗೆ ಮಾಡಿ ಹೋದಂಥದ್ದು ಪುಣ್ಯಭೂಮಿದು.
ಹೌದು. ಹೌದು ಹೌದು.
ಮಾಶಾಳ ಪುಣ್ಯ ಕ್ಷೇತ್ರದಲ್ಲಿ ತಂದಿನಾದಂಥ ಶಾಂತಿಯ ಸಂಕೇತನಾಗಿ ಜಗತ್ತದಲ್ಲಿ ಭಕ್ತರನ್ನ ಪ್ರೀತಿಗಂಡು ಅಪ್ಪಿಕೊಂಡು ಆ ಭಕ್ತರ ಮನಬೈಕೆಯನ್ನ ಪೂರ್ತಿವನ್ನ ಮಾಡಿ ಯಾವ ಮುಕ್ತಿ ಮಂದಿರ ಅನಿಸಿಕೊಂಡಂತ ಮುಗಳಖೋಡ ಎಲ್ಲಾ ಲಿಂಗ ಮುತ್ಯನ ಪ್ರೀತಿಯ ಶಿಷ್ಯನಾಗಿ ಜಗತ್ತದಾಗ ಒಂದು ಮುಂದಿನ ಹೇಳಿಕೆವನ್ನ ಹೇಳಿ ಭಕ್ತರಿಗೆ ಹಂಗ ಕೂತಾರ ಹಂಗೆಲ್ಲ ಮುತ್ಯವರ ಅಂತ್ಯಕಾಲ ಸಮಯದಾಗ ಕೂತ ಸಮಯದೊಳಗ ಮುತ್ಯವರ ಕೇಳದ್ರತ್ತ, ಇದು ಸಮಯ ಯಾವಾಗ ಅಂದಾಗ ದೀಪಾವಳಿ ಸಮಯ ಬತ್ತು ಲಕ್ಷ್ಮೀ ಪೂಜೆಗೆ ತೊಂದರೆ ಆಗುತ್ತದ.
ಹೌದ್ ಮಾಡಿ ಹೌದಾ ಹೌದ ಹಾ ಹಾ ಏನತ್ರಿ? ಹೌದ್ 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 ಹೌದ್
ಯುಗಾದಿ ಸಮಯ ಬತ್ತಂದ್ರ ರೈತನ ಕಾರ್ಯಕ್ಕೆ ತೊಂದರೆ ಆಗಬಾರದು.
ಹೌದಾ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ ಅಂತೇಳಿ ಜಗಕ್ಕೆ ಇಡೀ ಭಕ್ತರಿಗಳಿಗೆಲ್ಲ ಹೇಳಿ ಧ್ಯೇಯ ಬಿಟ್ಟಂತ ಜಗದೊಡಿ ಯಾರು ಇದ್ರ ಶಾಂತಿ ಪುರುಷ ಶಾಂತಲಿಂಗಜ್ಜ ಬಂಧುಗಳೇ ಅಂತ ತಂದಿನಾದಂತ ಶಾಂತಲಿಂಗ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿ ಪೂರ್ವಕ ವಂದನೆಗಳನ್ನು ಹೇಳಿ ಇವತ್ತಿನ ದಿವಸ ಇದು ನಾಡಿಗೆ ದೊಡ್ಡದು ನಾಗರ ಪಂಚಮಿ, ಹೌದಲ್ಲ?
ಹೌದ್ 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 ಹೇಳಿ. ಹೌದು ಹೌದು
ಪ್ರೀತಿಯ ಸಹೋದರಿನಾದ ಚಿಂಚೋಳಿ ಗ್ರಾಮದ ಖ್ಯಾತ ಬೀರಲಿಂಗೇಶ್ವರ ಡೊಳ್ಳಿನ ಸಂಘ ಇತ್ತಿತ್ತಲಾಗಿ ಒಂದು ಹೊಸದಾಗಿ ನಡೀತಿರ್ತಕ್ಕಂಥ ಸಂಘ ಖರೆ ಕಮ್ಮಿ ದಿವಸದೊಳಗ ಜಗತ್ತದಾಗ ಹೆಸರು ಮಾಡಿದಂತ ಒಂದು ಸಹೋದರಿ ಸಂಘ ಯಾವ್ದಾರು ಇದ್ರ ಅದು ಅಕ್ಕಲಕೋಟ ತಾಲೂಕ ಚಿಂಚೋಳಿ ಬೀರದೇವರ ಡೊಳ್ಳಿನ ಸಂಘ.
ಹೌದು ಹೌದು ಹಾ ಹಾ ಹೌದು ಹೌದು
ಕುಮಾರಿ ದೀಪಾ ನಿಮಗೆಲ್ಲರಿಗೆ ಬಹಳ ಚಂದ ಹೇಳಿದಳು.
ಹೌದು
ಒಂದು ಅಣ್ಣ ತಂಗಿಯ ಬಾಂಧವ್ಯ ಪ್ರೀತಿಯ ಸಂಕೇತವಾಗಿ ಒಂದು ಪದ್ಯ ಹಾಡಿದಳು, ನೀವು ಎಲ್ಲರೂ ಕೇಳಿರಬಹುದು.
ಹೌದು ಹೌದು ಕೇಳ್ಯಾರ.
ತವರೂರ ಮನಿ ನೋಡಿ ಬಂದೆ ತಾಯಿ ನೆನಪಾಗಿ ಕಣ್ಣೀರು ತಂದೆ.
ಹೌದು ಹೌದು
ಇವತ್ತ ಇದು ನಾಗರ ಪಂಚಮಿ ನಾಡಿಗೆ ದೊಡ್ಡದದ
ಹೌದು.
ಖರೆ, ಇದು ಎಂತ ಬಾಂಧವ್ಯ ಇದ್ದಿರ್ಬೇಕ್ರಿ.
ಎಂತಾದ್ರಿಪ್ಪ?
ಪವಿತ್ರವಾದಂತ ಇದೊಂದು ಶ್ರಾವಣ ತಿಂಗಳ, ಹನ್ನೆರಡು ತಿಂಗಳದೊಳಗೆ ಇದಕ್ಕೊಂದು ಶ್ರೇಷ್ಠ ತಿಂಗಳ ಶ್ರಾವಣ ತಿಂಗಳ.
ಹೌದಾ?
ಮನುಷ್ಯ ಸಂಸಾರದೊಳಗ ಒಂದು ವರ್ಷ ಕಾಲ ಪರ್ಯಂತರವಾಗಿ ತೊಡಕಿರ್ತಾನ.
ಹೌದ್
ನಾವು ನೀವೆಲ್ಲರೂ ಸಂಸಾರದೊಳಗೆ ಎಲ್ಲರೂ ಸಂಸಾರದೊಳಗೆ ತೊಡಕಿದೇವು ಖರೆ, ಒಂದು ತಿಂಗಳ ಯಾಕಿರ್ಲಿ ಜೀವಾತ್ಮನೇ ಸಂಸಾರನ್ನ ಬಿಟ್ಟು ಒಂದು ತಿಂಗಳ ಪವಿತ್ರ ಶ್ರಾವಣ ತಿಂಗಳದಾಗ ಪಾರಮಾರ್ಥದಾಗ ಕಾಲಗಳದೆ ಅಂದ್ರೆ ನಿನಗ ಮುಕ್ತಿ ದೂರಿಲ್ಲ ಅಂತೇಳಿ ಮಹಾತ್ಮರು ಹೇಳ್ತಾರ ಬಂಧುಗಳೇ.
ಹೌದು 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 ಹೌದು
ಅದಕ್ಕ ಇದು ಒಂದು ತಿಂಗಳ ಆ ಸತ್ಯ ಸಂಘದ ಜೀವಿಗಳ ಮಾಡುತ್ತಿರ್ತಕ್ಕಂಥ ಸತ್ಯ ಸಂಘ ತಾವೆಲ್ಲಾರು ಬಾಯಿದಿಂದ ನುಡಿದ್ರಿ ಅಥವಾ ಕಿವಿದಿಂದ ಕೇಳಿದ್ರು ಕೂಡ ಸದ್ಗುರುನಾಥನ ಅಂತಃಕರಣ ನಮಗೈತಂದ್ರ ನಮಗ ಮುಕ್ತಿ ಹೊಂದಲಕ್ಕ ಮಾರ್ಗ ಸನಿ ಭಕ್ತ ತಿಳಿನೇ ತಿಳ್ಕೋದ ತಿಳಿ ಮಹಾತ್ಮರು ಹೇಳ್ತಾರೆ, ಹೌದಲ್ಲ?
ಹೌದು ಹೌದು ಹೌದು.
ಅದಕ್ಕ ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ಹೇಳ್ತಾರ,
ಏನಂತ್ರಿ?
ಸುಜನ ಕುಮುದ ಸೋಮ ದುರೀಕೃತ ಕುಜನ ವಿಜತ್ ಕಾಮ.
ಹೌದು. ಹೌದು.
ನೋಡ್ರಿ ಎಂತ ಮಾತು ಬಿಡಿಸ್ತಾರ.
ಎಂತದ್ರಿಪ್ಪ?
ಸುಜನ ಕುಮುದ ಸೋಮ ದುರೀಕೃತ ಕುಜನ ವಿಜತ ಕಾಮ ಅಜಹರ ದುರೀಕೃತ ಏನು ಅಜಹರ ವಿನಕೃತ ಭಜಕ ನಿಖರ ಸುರ
ಹಾ ಹಾ. ಹೌದು. ಹೌದು.
ಕುಜಕರ ಕುಜವರ ಹರಪುರ ಏನು ರಜತನಗಾಲಯ.
ಹೌದು ಹೌದು ಹೌದು.
ಇದು ಯಾರಿಗೆ ತಿಳಿಯಂಗಿಲ್ಲ ಇದು ಮಾತ.
ಹಾ ಹಾ.
ಇದು ಮಾತ ಯಾರಿಗೆ ತಿಳಿಯಂಗಿಲ್ಲ. ಶ್ರೀಮನ ನಿಜಗುಣಿ ಶಿವಯೋಗಿಗಳ ವಿರಚಿತವಾಗಿ ಸರ್ಪಭೂಷಣ ಮಹಾಶಿವಯೋಗಿಗಳು ಹೇಳ್ತಾರ.
ಹೌದು.
ಸುಜನ ಏನು ಸುಜನ ಕುಮುದ ಸೋಮ.
ಹೌದು ಹೌದು.
ಸುಜನ ಕುಮುದ ಸೋಮ ಅಂದ್ರೆ ಅರ್ಥ ಏನ್ರಿ ಬಂಧುಗಳೇ?
ಏನ್ರಿಪ್ಪ ಅರ್ಥ?
ಸೋಮಂದ್ರ ಚಂದ್ರದ.
ಹೌದು.
ಹೇ ಪರಮಾತ್ಮನೇ, ಸಜ್ಜನರ ಹೃದಯದೊಳಗ ನೋಡ್ರಿ, ನೀರಿನೊಳಗ ಒಂದ ಹೂಗಳನ್ನ ಅರಳುತ್ತದ ನೈದಿಲೆ ಹೂ ಅಂತ ಹೇಳಿ ಅಣ್ಣ ಬಸವಣ್ಣವ್ರು ಹೇಳ್ತಾರ, ನೀರಿಗೆ ನೈದಿಲಿವೆ ಶೃಂಗಾರ.
ಹಾ ಹಾ. ಹೌದು.
ನೀರಿನೊಳಗ ನೈದಿಲೆ ಹೂವಗಳನ್ನ ಹುಟ್ಟುತ್ತದ. ಖರೆ ಅದು ಹೂವು ಅರಳಬೇಕಂದ್ರ ಚಂದ್ರನ ಒಂದ ಕಿರಣ, ಚಂದ್ರನ ಬೆಳಕ ಯಾವಾಗ ಹರಡುತ್ತದ ಅವಾಗ ಆ ಹೂವನ್ನು ಅರಳುತ್ತದ, ಸುತ್ತೆಲ್ಲ ಸುಗಂಧ ಕೊಡುತ್ತದ.
ಹೌದು ಹೌದು ಹೌದು.
ಚಂದ್ರನ ಚಂದ್ರನ ಬೆಳಕಿನಿಂದ ಆ ಹೂಗಳನ್ನು ಹರಳುತ್ತದ. ಅದರಂತೆ ನನ್ನ ಹೃದಯ ಕಮಲದಲ್ಲಿ ನೈದಿಲಿ ಎಂಬ ಹೂವಿಗೆ ನೀನು ಚಂದ್ರದ ಕಿರಣನಾಗು ಪರಮಾತ್ಮನೇ, ನೀನು ಚಂದ್ರದ ಕಿರಣನಾಗು.
ಹೌದು ಹೌದು.
ಯಾಕ ನೀನು ದುರ್ಜನರ ಮನಸ್ಸು ಗೆದ್ದವ ಇದ್ದಿ, ಸಜ್ಜನರ ಅಟ್ಟೆ ಅಲ್ಲ.
ಹಾ ಹಾ.
ನಿನ್ನನ್ನು ಯಾವ ನಿಂದಿಸುತ್ತಾನ ಅವನು ನನ್ನ ಮಗನೇ ಅಂದವನೇ ನೀ ಇದ್ದಿ. ಪರಮಾತ್ಮ ಅವನ ಮನಸ್ಸು ಗೆದ್ದ ಅವನನ್ನ ಜಯಿಸುವಂತವ ನೀ ಇದ್ದಿ.
ಹೌದು ಹೌದು ಹೌದು.
ಜಗತ್ತ ಸೃಷ್ಟಿಕರ್ತನಾದಂತ ಏನು ಜಗತ್ತ ಅಜಹರ ಅಂದ್ರೆ ಏನು?
ಹಾ ಹಾ.
ಅಜ ಅಂದ್ರ ಜಗತ್ತ ಸೃಷ್ಟಿಕರ್ತ ಬ್ರಹ್ಮ, ಹರ ಅಂದ್ರ ಪಾಲನಕರ್ತ ವಿಷ್ಣು.
ಹೌದು.
ಬ್ರಹ್ಮ ವಿಷ್ಣು ಕೂಡ ಪದೇ ಪದೇ ನಿನ್ನ ಮೊರೆ ಹೊಕ್ಕು ನಿನ್ನ ಶರಣಾಗತಿನಾಗ್ಯಾರ ಭಗವಂತ. ಮೂರ ಅಸುರಗಳು ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ ಅನ್ನೋ ತ್ರಿಪುರಾಸುರಗಳು ಜಗತ್ತದ ಮೇಲೆ ದಾಳಿ ಮಾಡಿ ಅಲ್ಲೋಲ ಕಲ್ಲೋಲ ಮಾಡಿದಾಗ ದೇವಾದಿ ದೇವತೆಗಳನ್ನೆಲ್ಲ ನಿನ್ನ ಮೊರೆ ಹೊಕ್ಕು ಭಗವಂತ, ಅವರಿಂದ ನನ್ನನ್ನು ರಕ್ಷಣೆ ರಕ್ಷಿಸು ಎಂದಾಗ ಇಡೀ ಭೂಮಂಡಲನೇ ರಥವನ್ನು ಮಾಡಿ, ನಾಲ್ಕು ವೇದಗಳನ್ನೇ ಕುದುರೆಯನ್ನು ಮಾಡಿ, ಸೂರ್ಯಚಂದ್ರನನ್ನು ರಥಕ್ಕೆ ಚಾಕವನ್ನ ಮಾಡಿ, ವಾಸುಕಿ ಸರ್ಪವನ್ನ ಕುದುರೆಗೆ ಹಗ್ಗವನ್ನ ಮಾಡಿ, ವಿಷ್ಣು ಪರಮಾತ್ಮನನ್ನ ಬಾಣವನ್ನ ಮಾಡಿ, ತ್ರಿಪುರಾಸುರನನ್ನ ಮೆಟ್ಟಿ ಮರದನ ಮಾಡಿ ಜಗತ್ತಿನಾಗ ಗೆಲ್ಲವನೇ ಇದ್ದಪ್ಪ.
ಹೌದು. ಹೌದು. ಹಾ.
ನನ್ನೊಳಗಿನ ಅಹಂಕಾರಕ್ಕೆ ಮೆಟ್ಟಿ ತುಳಿದು ಈ ಭಕ್ತನ ಸದಾನಕಾಲ ರಕ್ಷಿಸು ತಂದೆ ಶಾಂತಲಿಂಗ, ರಕ್ಷಿಸು ತಿಳಿ ಮಹಾತ್ಮರು ಹೇಳ್ತಾರ.
ಹೌದು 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 ಹೌದು.
ಅದಕ್ಕೆ ಭಗವಂತ ಪುಣ್ಯ ಬಂಧುಗಳೇ, ಇಲ್ಲಿ ಎಷ್ಟು ಮಂದಿ ಕೂಡಿರಿ ಎಲ್ಲ ಶಿವಶರಣೆಯರು, ನೀವೆಲ್ಲ ಪರಮಾತ್ಮನ ಸ್ವರೂಪ ಕೂಡಿರಿ.
ಹಾ ಹಾ. ಹೌದು ಹೌದು.
ನೀವೆಲ್ಲಾರು ಏನಿದ್ದೀರಿ?
ಪರಮಾತ್ಮನ ಸ್ವರೂಪ.
ಖರೆ.
ಮನುಷ್ಯನಲ್ಲಿ ಪರಮಾತ್ಮ ಪ್ರತಿಯೊಬ್ಬರಲ್ಲಿ ಅದಾನ.
ಹೌದು.
ಖರೆ ಅಜ್ಞಾನದ ಮಣ್ಣು ಬಿದ್ದುದಕ್ಕಾಗಿ ತಿಳಿಲಾರ್ದಂಗಾಗಿ ಅದ.
ಹೌದು.
ಯಾಕ ಹುಗ್ಗಿ ಮಾಡ್ತಾರೆ ಹೆಣ್ಮಕ್ಳು.
ಹಾ.
ಹೆಣ್ಮಕ್ಳು ಹುಗ್ಗಿ ಮಾಡ್ಬೇಕಂದ್ರ ಸುಮ್ಮ ಒಯ್ದು ಹುಗ್ಗಿ ಗಡಿಗೆ ಒಲಿ ಮ್ಯಾಗ ಇಟ್ಟು ಮಾಡಂಗಿಲ್ಲ, ಅದಕ್ಕೆಲ್ಲ ಮಣ್ಣು ಹಚ್ತಾರ.
ಹೌದು ಹೌದು. ಗಡಿಗೆ ಹಾ ಹಾ.
ಗಡಿಗೆಗೆಲ್ಲ ಮಣ್ಣು ಹಚ್ತಾರ. ಗಡಿಗೆ ಏನ ತಾಂಬರದದೋ ಏನ ಸ್ಟೀಲ್ದದೋ ಏನ ಜರ್ಮನಿದೋ ಮಣ್ಣು ಹಚ್ಚೋದಕ್ಕಾಗಿ ಗೊತ್ತಾಗಿಲ್ಲ.
ಹೌದು ಹೌದು.
ಅದರಂತೆ ನಮ್ಮ ನಿಮ್ಮ ಒಳಗೆ ಅಜ್ಞಾನದ ಮಣ್ಣು ಬಿದ್ದದ. ಇವ ಪರಮಾತ್ಮನೇ ಅದಾನ ಅಂತೇಳಿ ಗೊತ್ತಾಗ್ಲಾರ ಕಾಲಾಗ ನಾವು ನೀವೆಲ್ಲ ಸುಮ್ಮನೆ ಬಡದೆ ಅಣ್ಣಗತ್ತಿದ್ದೀವಿ.
ಹೌದು ಹೌದು.
ಅದಕ್ಕೆ ಹೇಳೋದದ, ಈ ಗಡಿಗೆನೆ ದೇವರಾಗತ್ತದ, ಈ ಗಡಿಗೆನೆ ಮಹಾತ್ಮ ಆಗತ್ತನ ಅಂತೇಳಿ ಜಗತ್ತಿನಾಗ ತಿಳಿದವರು ಮಹಾತ್ಮರಾಗ್ಯಾರ.
ಹೌದು.
ಮುಗುಳು ಕೊಡದ ಎಲ್ಲಾ ಲಿಂಗ ಮುತ್ಯ
ಹಾ ಹಾ.
ತಂದೆ ಎಲ್ಲಪ್ಪ, ತಾಯಿ ತುಕ್ಕಾಬಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಬಂದಂತ ಶಾಂತಿಯ ಪುರುಷ ಶಾಂತಲಿಂಗ ಜಗತ್ತಿನಾಗ ದೇವರಾಗತ್ತನ ತಿಳಿ ತಿಳಿದಾರ.
ಹೌದು.
ವರದ ಹಸ್ತ ಇಟ್ಟು ತಿಂಗಳಿಗೊಮ್ಮೆ ಬಂದು ಅನುವರ್ತನ ಮಾತು ಮಾತಾಡಿ ಹೋಗುತ್ತಿದ್ರು ಬಂಧುಗಳೇ. ಶಾಂತಲಿಂಗ ಮುತ್ಯ ಧ್ಯೇಯ ಬಿಡುವಾಗ ಮುಗುಳುಕೋಣದಿಂದ ಬಂದಂತ ಒಂದು ತೆಂಗಿನ ಪ್ರಸಾದ ಶಾಂತಲಿಂಗ ಮುತ್ಯ ಮಲಗದಾಗ ತನ್ನಿನ ತಾನೇ ಟೆಂಗ ಫಳಕಾಗಿ ನೀರ ಮುತ್ಯನ ಬಾಯಾಗ ಬಿದ್ದ ಬಳಕ ಪ್ರಾಣ ಬಿಟ್ಟಾರ. ಜಗತ್ತಿನಾಗ ಮುಂದಿನ ಮಾತು ಹೇಳ್ಯಾರ. ಅದಕ್ಕೆ ಅನ್ಬೇಕು ಅದ್ವೈತ ಜ್ಞಾನಿ.
ಹೌದು ಹೌದು ಹೌದು.
ಏನನ್ಬೇಕು?
ಅತ್ಯಂತ
ನೀವು ನೀವೆಲ್ಲರೂ ಯಾರಿದ್ದೀರಿ ಬಂಧುಗಳೇ?
ಹಾ ಹಾ. ಯಾರಿಪ್ಪ?
ನೀವೆಲ್ಲ ಪರಮಾತ್ಮನ ರೂಪೇ ಇದ್ದೀರಿ.
ಹೌದು ಹೌದು.
ಅದಕ್ಕೆ ಎಷ್ಟು ಮಂದಿ ಕೂಡಿರಿ ಸಕಲ ತತ್ವಜ್ಞಾನಿಗಳಿಗೆ ನಿಮ್ಮೆಲ್ಲರ ಹೃದಯ ಅಂತರಂಗದಲ್ಲಿ ಸದಾ ಸದಾಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಆ ಚೈತನ್ಯ ಪರಮಾತ್ಮನಿಗೆ ಕೂಡ ನನ್ನ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಒಳ್ಳೆಯ ಅನುಭವಿ ಕಲಾವಿದರು ನಮ್ಮ ಜೊತೆಗೂಡಿ ಇವತ್ತ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಚಿಂಚೋಳಿ ಗ್ರಾಮದ ಕುಮಾರಿ ದೀಪ ಹಾಗೂ ಅವರೆಲ್ಲರ ಸಂಗಡಿಗರ ನಮ್ಮ ಜೊತೆಗೂಡಿ ಇವತ್ತ ಕಾರ್ಯಕ್ರಮಕ್ಕೆ ಬಂದಾರ.
ಹೌದು. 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 ಹೇಳಿ ಹೌದು. ಹೌದು ಹೌದು.
ಖರೆ ಮಾಸ್ತರ ಒಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ ಮಾಸ್ತರ್ ಮಾತಾ?
ಪಿಂಟು ಮಾಸ್ತರ, ನೀ ಏನು ಮಾತಾಡ್ತಿ ಮಾತಾಡ, ಖರೆ ಮಗಲಾಗಿದು ಇಂಡಿ ತಾಲೂಕ ಅಂಜೂಟಿಗಿದಿಂದ ಬಂದಾದ.
ಹಾ ಹಾ. ಇಂಡಿ ತಾಲೂಕು ಅಂಜೂಟಿಗಿ.
ಹಾ, ಸಿಂಹದ ಮುಂದೆ ಜಿಂಕಿ ಆಟವೇ.
ಹಾ.
ನೋಡ್ರಿ ಎಂತ ಮಾತು ಹೇಳ್ತಾರ.
ಎಂತದ್ರಿಪ್ಪ?
ಸಿಂಹದ ಮುಂದೆ ಜಿಂಕಿಯ ಆಟವೇ, ಪ್ರಳಲ ಪ್ರ ಪ್ರಳಯ ಅಗ್ನಿಯ ಮುಂದೆ ಪತಂಗದ ಆಟವೇ.
ಹಾ ಹಾ. ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಎಂತದ್ರಿಪ್ಪ?
ನಿನ್ನ ಮುಂದೆ ಎನ್ನಾಟವೇ ಕಲಿದೇವರ ದೇವ.
ಹೌದು.
ಮಡಿವಾರ ಮಾಂಸದೇವಯ್ಯ ಅವ್ರು ಹೇಳ್ತಾರ.
ಏನತ್ರಿ?
ಸೋ ಸಿಂಹದ ಮೇಲ್ ಸಿಂಹದ ಮುಂದ ಒಂದ ಜಿಂಕಿ ಓಡತಿತ್ತಂದ್ರ ಅದ್ರ ಆಟ ನಡೀತದೇನು?
ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಹೌದು.
ಅದರಂತೆ ಪ್ರಳಯ ಪ್ರಳಯಾಗ್ನಿಯ ಮುಂದೆ ಪತಂಗದ ಆಟ ನಡೆಯಂಗಿಲ್ಲ.
ಹೌದು ಹೌದು.
ಎಲ್ಲಿತನ ಗಾಳಿದ ಅಲ್ಲಿತನೇ ಪತಂಗದ ಆಟ. ಗಾಳಿ ನಿತ್ತು ಪತಂಗ ಬಿತ್ತು.
ಹೌದು.
ಹೌದಲ್ಲ?
ಹಾ ಹಾ.
ಸೂರ್ಯನ ಮುಂದೆ ಕೀಟಕದ ಆಟವೇ?
ಹೌದು.
ಸೂರ್ಯನ ಮುಂದೆ ಕೀಟದ ಆಟ ನಡೀತದೇನ್ರಿ?
ನಡೆಯಂಗಿಲ್ಲ,
ಸೂರ್ಯ ಹಿಂಗೆ ಅದನಂತೇಳಿ ಹೇಳಕ ಬಂದದ ಕಣೆ. ಸಣ್ಣ ಸನಿ ಹೋಗಿ ಮುತ್ತು ಕೊಡ್ಲಿಕ್ಕೆ ಬಂದದೇನು?
ಬರಂಗಿಲ್ಲ.
ಬರಂಗಿಲ್ಲ. ಅದರಂತೆ ಅಂಜುಟಿಗೆ ಮಾಸ್ತರ್ ಅವ್ರ ನಿನ್ನಟ್ಟ ಶಾಣೆ ನಾ ಇಲ್ಲಪ್ಪ.
ಹಾ ಹಾ. ಹೌದು.
ಆ ಭಗವಂತ ಇದ್ದಂತ ಶಾಂತಲಿಂಗ ಅಜ್ಜನ ಮುಂದೆ ಇವತ್ತ ಎರಡು ಮಹಾರಾಷ್ಟ್ರ ಮೇಳ ಬಂದವ ಅಂದ್ರ ಅವೇ ಜಗಳಾಡ್ಕೊಂಡು ಅವ್ ಕಡೆ ಸುಡುವತ್ ಹೋಗಲಿ ಅಂತೇಳಿ ಅಂದಿದೆ ಅಂದ್ರ ಅದು ನಿಂದು ಇನ್ನೂ ದಡ್ಡತನ. ಅವ್ರು ಅದಕ್ಕಾಗಿ ಕರ್ಸಿಲ್ಲಪ್ಪ, ಅದಕ್ಕಾಗಿ ಕರ್ಸಿಲ್ಲ.
ಹೌದು.
ಕರ್ನಾಟಕದ ಪುಣ್ಯ ಭೂಮಿಯಲ್ಲಿ ಆರೂಢ ಮಟ್ಟಕ್ಕೆ ಏರಿದಂತಾಗ ಜಗದ್ಗುರು ಸಿದ್ಧಾರೂಢರು, ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳು.
ಹೌದು ಹೌದು.
ಅಷ್ಟೇ ಅಲ್ಲ, ಇದೇ ಅಗರಖೇಡ ಪುಣ್ಯ ಭೂಮಿಯಲ್ಲಿ ಹುಟ್ಟಿದಂತ ಚಿಕ್ಕರಾಮಾರೂಢರು, ಶಿವಕುಮಾರ ಅಪ್ಪಾಜಿ ಅವರು, ಬುದ್ಧಿಜೀವಿ ಸಿದ್ದೇಶ್ವರ ಅಪ್ಪಾಜಿ ಅವರು ಈ ಕರ್ನಾಟಕದ ಮಣ್ಣಿನಲ್ಲಿ ಹುಟ್ಟಿ ಜಗಕ್ಕೆ ಜ್ಞಾನ ಬೀರ್ಯಾರ.
ಹೌದು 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 ಹೌದು
ಮಹಾರಾಷ್ಟ್ರದಲ್ಲಿ ಒಂದು ಸ್ವಲ್ಪ ಗಡಿಗೆ ಸುಟ್ಟವೇನಿಲ್ಲ ತಿಳಿ ಎರಡು ಮಹಾರಾಷ್ಟ್ರದ ತಂದು ಇಟ್ಟಾರಪ್ಪ.
ಹೌದು ಹೌದು. ನೋಡು ಸಲುವಾಗಿ.
ಅದಕ್ಕೆ ನೀ ಏನಂದಿ ನೋಡು, ಹಚ್ಕೋತ್ ಹೋಗ್ಲಿ, ಇದೆಲ್ಲ ಬಿಟ್ಟು ಬಿಡ್ರಿ.
ಹೌದು.
ಎಲ್ಲಿ ತನ ಮಾಡೋದು ಇಂಥ ಡಂಬರಾಟ ನಾವು?
ಹಾ.
ಮಾಸ್ತರ, ನಾ ಶಾಣೆ ನೀ ಶಾಣೆ, ಜಗತ್ತೇ ಎಲ್ಲರಿಗೆ ಹುಚ್ಚು ಹಿಡ್ದದ.
ಹೌದು.
ಜೀವನದ ಎಲ್ಲ ನಶ್ವರದ, ಏನೋ ಜೀವನದಾಗೆಲ್ಲ ನಶ್ವರದ, ಒಮ್ಮ ಮಣ್ಣಾಗೋದದ ಮತ್ತು ಒಮ್ಮ ಮಣ್ಣಾಗೋದದ ಅನ್ನೋದು ಇದಕ್ಕೆ ತಿಳಿದು ಕೂಡ ಎಟ್ಟ ಅಜ್ಞಾನದಿಂದ ಸೊಕ್ಕಿಲಿ ಮಾತಾಡ್ತದಂದ್ರ ಅದಕ್ಕೆ ಹೇಳೋದದಪ್ಪ, ನಿನ್ನಟ್ಟು ಶಾಣೆ ನಾ ಅಲ್ಲ.
ಹೌದು.
ಅದಕ್ಕೆ ಏನೇ ನಂದು ತಪ್ಪಾದ್ರೆ ದಯವಿಟ್ಟು ಕ್ಷಮೆ ಮಾಡ್ಬೇಕಂತ ಹೇಳಿ ಚಿಂಚೋಳಿ ಗ್ರಾಮದ ಕಲಾವಿದರಿಗೆ ನನ್ನಿಂದ ಕೋಟಿ ವಂದನೆಗಳು.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ, ಸುಮ್ಮನೆ ಅಂದಿ ಅದ.
ಹೌದು.
ನೀವು ಹತ್ತಿರಬಹುದು ಪಿಂಟು ಮಾಸ್ತರ್, ಹಿಂದಿನ ಪಿಂಟು ಮಾಸ್ತರ್ ಈಗ ಉಳಿಲಿಲ್ಲಲ್ಲ.
ಯಾಕೆ ಉಳ್ದಿಲ್ಲ ಅವರು?
ಯಾಕ? ನನ್ನ ಮೈ ಮ್ಯಾಗ ಎಲ್ಲಿವರೆಗೆ ಅಜ್ಞಾನದ ಅಂಗಿ ನಾ ಹಾಕೊಂಡಿದ್ದ, ಇವ್ರು ಒಬ್ರು ಕಾಣ್ತಿದ್ರು ನನ್ನ ಕಣ್ಣಿಗೆ.
ಹಾ ಹಾ.
ಈ ಮೈ ಮ್ಯಾಗ ಅಜ್ಞಾನದ ಅಂಗಿ ಎಲ್ಲಿತನ ನಾ ಹಾಕೊಂಡಿದ್ದ ಅಲ್ಲಿತನ ಯಾವ ನನ್ನ ಕಣ್ಣಿಗೆ ಕಾಣತಿತ್ತಲ್ಲ.
ಹೌದು.
ಯಾವಾಗ ಅಜ್ಞಾನದ ಅಂಗಿವನ್ನ ಬಿಚ್ಚಿ ಒಗದು ಮಹಾತ್ಮರ ಸಂಘವನ್ನ ಮಾಡಿ ಸುಮ್ಮ ಸ್ವಲ್ಪ ಆದ್ರೂ ನನಗೆ ಶಾಸ್ತ್ರದ ಜ್ಞಾನ ಆಗಲಿ ಅಂತೇಳಿ ಸಂಘದ ಫಲ ಇವತ್ತ ನನ್ನೊಳಗಿನ ನಾ ಅನ್ನೋದು ಓಡಿ ಹೋಗ್ಯದ ಬಂಧುಗಳು.
ಹೌದು
ಇದು ಸಭದಾಗ ಸಾಕ್ಷಿ ಮಾಡಿ ಹೇಳುವಂತ ಮಾತದ.
ಹೌದು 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 ಹೌದು.
ಅದಕ್ಕೆ ಜೀವನದೊಳಗ ಯಾವುದು ಇಲ್ಲ.
ಹೌದು.
ಜಗತ್ತದಾಗ ಹೇಳ್ತಾರ ಯಾರು?
ಯಾರಿಪ್ಪ?
ಇದೇ ಕಾಲಜ್ಞಾನದೊಳಗ ಕೃಷ್ಣಾ ನದಿ ದಂಡಿ ಮ್ಯಾಗಿದ್ದಂತ ಬಬಲಾದಿ ಸದಾಶಿವಜ್ಜಯ್ಯನವ್ರದ ಚಿಕ್ಕಯ್ಯನವರು ಮುಡುಗಿ ಮಾತು ಹೇಳಿದ್ರು, ಮುಂದ ಆಗುದು ಸಾರಿ ಸಾರಿ ಹೇಳಿ ಹೋದರು.
ಹಾ ಹಾ. ಏನ್ ಹೇಳ್ಯಾರ? ಹೌದು.
ಇನ್ನ ಕೇಳರಿ ಜಗದ ಹೈರಾಣ, ಸುಳ್ಳಲ್ಲೋ ಜಾಣ, ಇನ್ನ ನೋಡರಿ ಲೋಕದ ಆಟಣ್ಣ.
ಹಾ ಹಾ. ಹೌದು.
ಸುಳ್ಳರು ನೋಡ್ರಿ ಅಂತ ಮಾತು ಹೇಳ್ತಾರ.
ಹಾ ಹಾ
ಸುಳ್ಳ ಜನರನ್ನ ಸುಲಿದು, ಏನು ಸುಳ್ಳ ಜನ ಜನರನ್ನ ಸುಲಿದು ಕಳ್ಳ ಜನರನ್ನ ಕಡದು ಒಟ್ಟುದು.
ಹೌದು.
ಅಷ್ಟೇ ಹೇಳಲಿಲ್ಲ, ಸಂಧಿಗೊಂದೇ ಹೊಟ್ಟೆ ಬಿಡಲಾರದೆ, ಏನು
ಸಂಧಿಗೊಂದಿ ಹೊಟ್ಟೆ ಬಿಡಲಾರದೆ
ಪಳ್ಳ ಬಿಡಲಾರದೆ ಇವತ್ತ ಯಾವ ಅಜ್ಞಾನಿಗಳ ಜೀವಿ ಅದಾವ ಅವಕ್ಕೆಲ್ಲ ಸುಡುವಂತ ಮನೆ ಹೊಕ್ಕೆ ಸುಡುವಂತ ಕಾಲ ಬಂದಿತ್ತಣ್ಣ.
ಹೌದು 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 ಹೌದು.
ಇನ್ನ ಕೇಳರಿ ಲೋಕದ ಆಟಣ್ಣ ಅಂತ ಮಾತು ಹೇಳ್ತಾರ್ರಿ.
ಹೌದು ಹೌದು.
ಯಾನ್ ಹೇಳಿದ್ರ ಅವ್ರು ತಿಳಿಬೇಕ ನಮಗ.
ಏನ್ ಹೇಳಿರಿಪ್ಪ?
ಮುಂದಾಗೋದು ಮಾತು ಸಾರಿ ಹೋಗ್ಯಾರ ಯಪ್ಪ. ಎಲ್ಲ ಈ ಜಗತ್ತೇ ಎಲ್ಲ ಏನ್ ಅಜ್ಞಾನದೊಳಗ ಗೊತ್ತಾದ ಜಗತ್ತೇ ಎಲ್ಲ ನಾಶ ಆಗಲಕ್ಕ ಬಂದಾದ.
ಹೌದು.
ನಾಂದು ನಿಂದು ಅನ್ನೋದು ಯಾವುದು ಪ್ರೇಮ ವಾತ್ಸಲ್ಯ ಪ್ರೀತಿ ಅನ್ನೋದು ಮುಳುಗಿ ಹೋಗಲಗತ್ತದಪ್ಪ. ಇನ್ನ ಲೋಕದ ಆಟ ನೋಡ್ರಿ ಅಂತ ಹೇಳ್ತಾರ ಅವ್ರು.
ಹೌದು ಹೌದು ಹೌದು
ಆ ಹಣವು ಗಳಿಸಿದಂತ ಹಮ್ಮಿಲಿ ನಡೆಯಬೇಡ, ಎತ್ತು ಉಣ್ಣಲಾಗದಣ್ಣ.
ಹೌದು.
ದುರುಡರು ಬರುವರು ದಂತನ್ನ ಮುರಿಯುವರು, ಎಣಿಸಿ ಹೊನ್ನ ಕೊಡುವ ದಿನಮಾನ ಬಂದಿತ್ತ ಅಣ್ಣ.
ಹೌದು ಹೌದು ಹೌದು.
ನೋಡ್ರಿ, ಹಿಂದ ಒಂದ್ ಎರಡು ಐದಾರು ವರ್ಷದ ಹಿಂದ ನೋಟ್ ಬಂದಿ ಆಯ್ತು, ಆಯ್ತಿಲ್ಲ?
ಹೌದು.
ನಿಮ್ಮ ರೊಕ್ಕ ನೀವು ತಗೋದ ಅಧಿಕಾರ ಆಗಲಿಲ್ರಿ, ಲೈನ್ ಹಚ್ಚದ್ರಿ ನೀವೇ.
ಬ್ಯಾಂಕ್ನಾಗ ಪಾಳಿ ಹೆಚ್ಚ.
ಆ ಇವತ್ತು ಬರೇ ನಿನ್ನ ಅಕೌಂಟ್ ನಿನಗೆ ಲಾಖ್ಯ ರೂಪಾಯಿ ಕೊಡ್ತಂತೇಳಿ ಕರಾರ ಬತ್ತು ಎಣಿಸಿ ಹೊನ್ನ ಕೊಡುವ ದಿನಮಾನ ಬಂದಿತ್ತಣ್ಣ.
ಹಾ ಹಾ.
ಹಿಂದ ಹೇಳದ ಕಾಲಜ್ಞಾನ ಹಿಂದ ಖರೆ ಆಗ್ಯದ ಅಂದ್ರ ಅವ್ರು ಎಂತ ತ್ರಿಕಾಲಜ್ಞಾನಿ ಇದ್ದಿರ್ಬೇಕು ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಈ ಸತ್ಯಸಂಗದ ಫಲ, ಸತ್ಯ ಸಂಘ ಕೈ ಮಾಡಿ ಕರಿತದ. ಇಲ್ಲಿ ಎಟ್ಟು ಮಂದಿ ಕೂಡಿರಿ, ಎಲ್ಲ ಪುಣ್ಯ ಜೀವಿಗಳೇ ಇದ್ದೇವು ಬಂಧುಗಳೇ. ನಾವು ನೀವು ಈ ಸತ್ಯ ಸಂಘದಾಗಿ ಇವತ್ತ ಒಂದು ದಿವಸ ಕಾಲಗಳದೆವು. ಶಾಂತಲಿಂಗ ಅಜ್ಜನ ಒಂದು ಸನ್ನಿಧಿದಾಗ ಇವತ್ತು ನಾವು ಮೈ ಮರೆತು ಈ ಸತ್ಯ ಸಂಘದಾಗ ದಿನ ಕಳೆದೇವು ಅಂದ್ರ ನಾವು ಮಾಡುವ ಕರ್ಮ ಸುಟ್ಟು ಹೋಗುತ್ತಂತೇಳಿ ಮಹಾತ್ಮರು ಹೇಳ್ತಾರ ಬಂಧುಗಳೇ, ಮಹಾತ್ಮರು ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನನ್ನ ಶಾಂತಿಯ ಒಡೆಯನಾದಂತ ಶಾಂತಲಿಂಗ ಅಜ್ಜ ಇದೇ ನಾಗರ ಪಂಚಮಿಯ ಪುಣ್ಯ ಒಂದು ಹಬ್ಬ ದಿವಸ ಜಗತ್ತದಲ್ಲಿ ನಮ್ಮನ್ನ ನಿಮ್ಮನ್ನೆಲ್ಲರನ್ನ ಅಗಲಿ ಬಿಟ್ಟು ಹೋದರು.
ಹೌದು. ಹೌದು.
ಅದಕ್ಕೆ ಜಗತ್ತದಾಗ ಅಂತ ಒಡೆಯ ತಾಯಿ ತಂದೆ ಹೊಟ್ಟೆಲಿ ಹುಟ್ಟಿ ಬಂದು ಬಾಲ್ಯದಲ್ಲೇ ಅಂತ ಪವಾಡಗಳನ್ನ ಮಾಡಿ ಈ ಜಗಕ್ಕೆ ಒಂದು ಒಂದು ಪ್ರೀತಿಯ ಸಂದೇಶವನ್ನ ಕೊಟ್ಟು ನಮಗ ನಿಮಗ ಆಶೀರ್ವದಿಸಿ ಯಾವ ರೀತಿಯಿಂದ ಹೋಗುತ್ತಾರ. ಮುಗುಳು ಕೂಡ ಎಲ್ಲ ಲಿಂಗಜ್ಜ ಹ್ಯಾಂಗ ಬಂದು ಶಾಂತಲಿಂಗಜ್ಜನ ಜೊತೆ ಮಾತುಕತೆಯನ್ನ ಮಾಡಿ ಹೋಗುತ್ತಿದ್ರು ಅನ್ನೋದು ನಾಲ್ಕು ನುಡಿ ಚಾಲ ನಮಗ ಕಮಿಟಿಯವರು ಫೋನ್ ಮಾಡಿ ಹೇಳಿದಾಗ ಸುಮ್ಮ ಒಂದು ಸ್ವಲ್ಪ ದೃಷ್ಟಾಂತ ಹೇಳಿದ್ರು. ಅದಕ್ಕೆ ನಾವು ಬರುತ್ತನೆ ಒಂದು ಸಾಹಿತ್ಯ ಮಾಡ್ಕೊಂಡು ಬಂದಿದ್ದೆವು.
ಹೌದು.
ಏನಾದರೂ ಶಾಂತಲಿಂಗ ಮುತ್ಯನ ಒಂದು ಸಾಹಿತ್ಯದಲ್ಲಿ ಅಲಪಾದಿ ದೋಷಗಳಾದರೂ ಕೂಡ ತಮ್ಮ ಮನ್ಯಾಗ ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿಯಿಂದ ತಾವು ದೊಡ್ಡ ಮನಸ್ಸಿನಿಂದ ಕ್ಷಮೆ ಮಾಡ್ತೀರಿ. ಈ ಸಾಹಿತ್ಯದಲ್ಲಿ ಆದಂತ ತಪ್ಪು ತಾವೆಲ್ಲರೂ ದೊಡ್ಡ ಮನಸ್ಸಿನಿಂದ ಕ್ಷಮೆ ಮಾಡಬೇಕಂತೇಳಿ ತಮ್ಮಲ್ಲೆಲ್ಲರಿಗೂ ಕೂಡ ಕೋಟಿ ಕೋಟಿ ವಂದನೆಗಳು.
ಹೌದು ಹೌದು ಹೌದು.